ಕೆಚ್ಚಲು ಮತ್ತು ಮಚ್ಚಿನಿಂದ ಕಾಲಿನಲ್ಲಿ ಕಾಲಿಗೆ ಮಾರಕವಾಗಿ ಹಲ್ಲೆ ಮಾಡಿರುವಂಥ ಘಟನೆಯ ವಿರುದ್ಧ ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಒಬ್ಬ ಗೋಮಾತೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ನಾವು ಗೋಮಾತೆಯನ್ನು ದೇವ್ರ ಥರ ಪೂಜೆ ಮಾಡ್ತೇವೆ, ಮತ್ತು ಅದು ನಮಗೆ ಅಮೃತವನ್ನು ಕೊಡುತ್ತೆ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯ ಪದೇ ಪದೇ ಘಟನೆಗಳು, ಅಂದರೆ ಅಲ್ಪಸಂಖ್ಯಾತರನ್ನು ತುಷ್ಟೀಕರಣ ಮಾಡುವಂಥ ರಾಜಕಾರಣವನ್ನು ಬಹಳ ವಿಜೃಂಭಣೆಯಿಂದ ಯಾವುದೇ ಒಂದು ಕಾನೂನಿಗೆ ಎದುರುದಲೆ ಅಲ್ಪಸಂಖ್ಯಾತರು ಇವತ್ತು ಅಟ್ಟಹಾಸವನ್ನು ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಆಯುಷ್ಯ ಬಹಳ ಕಡಿಮೆ ಇದೆ. ಅಂದರೆ ಇಡೀ ಕರ್ನಾಟಕದ ಜನ ಈ ಒಂದು ತುಷ್ಟೀಕರಣ ರಾಜಕಾರಣಕ್ಕೆ ಬೇಸತ್ತು ನಲುಗೋಗ್ಬಿಟ್ಟಿದ್ದಾರೆ. ಇವತ್ತು ಈ ಕಾ ಈ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಈ ಸರ್ಕಾರ ಯಾವತ್ತು ತೊಲಗುತ್ತೋ ಅಂತೇಳಿ ಜನ ದಿನ ಬೆಳಗ್ಗೆ ಆದರೆ ಶಾಪ ಹಾಕ್ತಾ ಇದ್ದಾರೆ. ನಾನಿವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳ್ತಾ ಇದ್ದೇನೆ, ಯಾವನೊಬ್ಬ ಅಮಾಯಕನ ಹಿಡ್ಕೊಂಬಂದು ಅವನು ಈ ಘಟನೆಯನ್ನು ಮಾಡಿದ್ದಾನೆ ಅಂತೇಳಿ ತೋರಿಸುವಂಥ ಬಿಂಬಿಸುವಂಥ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಿದೆ. ಯಾವನೋ ಇದ್ರ ಹಿಂದೆ ಇದ್ದಾನೆ ಅನ್ನೋದು ನಮಗೂ ಗೊತ್ತಿದೆ, ಯಾರ್ದು ಕ್ಷೇತ್ರ ಅನ್ನೋದು ಗೊತ್ತಿದೆ. ಅದು ಈಗ ಆಗಿರುವಂಥ ಘಟನೆ ಯಾವ ಕ್ಷೇತ್ರದಲ್ಲಿ ಆಗಿದೆ ಅಂತಲೂ ಗೊತ್ತಿದೆ. ಆ ವ್ಯಕ್ತಿ ಅಸೆಂಬ್ಲಿಯಲ್ಲಿ ಬಂದು ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಒಬ್ಬ ಮುಸಲ್ಮಾನ್ ಸ್ಪೀಕರ್ ಬಂದರೆ ಎದ್ದು ನಿಂತು ಸಲಾಮ್ ಹೊಡಿಬೇಕು, ಆ ಥರ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮಾಡಿದೆ ಅಂತ ಹೇಳಿಕೆಯನ್ನು ತೆಲಂಗಾಣ ಚುನಾವಣೆಯಲ್ಲಿ ಹೇಳಿರುವಂಥದ್ದು ನಮ್ಗೆ ಜ್ಞಾಪಕ ಇದೆ. ಆದರೆ ಪದೇ ಪದೇ ಇಲ್ಲಿರುವಂಥ ಬಹುಸಂಖ್ಯಾತರನ್ನು ಅವಮಾನ ಮಾಡುವಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಅಲ್ಲಿರುವಂಥ ಸಚಿವರು ಮಾಡ್ತಾ ಇದ್ದಾರೆ. ನಾನಿವತ್ತು ಪರಮೇಶ್ವರ್ ಅವ್ರಿಗೆ ಹೇಳೋದಿಷ್ಟೇ, ನೀವು ಹೋಮ್ ಮಿನಿಸ್ಟರ್ ಆದಮೇಲೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ನಾಶ ಆಗಿಬಿಟ್ಟಿದೆ. ಪೊಲೀಸವ್ರಿಗೆ ಗೌರವ ಇಲ್ಲ. ಬರೀ ನಿಮ್ಮ ಕಾಂಗ್ರೆಸ್ಸವರು ಪೊಲೀಸವ್ರನ್ನು ಕೂಡ ರಾಜಕಾರಣ ಮಾಡ್ಕೊಂಡು ನಿಮ್ಮ ಡ್ಯಾನ್ಸ್ ಪ್ರಕಾರ ನೀವು ಇವತ್ತು ಕೆಲಸ ಮಾಡಿಸ್ತಾ ಇದ್ದೀರಾ. ನಾನು ಪೊಲೀಸ್ ಇಲಾಖೆಯವ್ರಿಗೂ ಹೇಳ್ತಾ ಇದ್ದೇನೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ ಇದು ಶಾಶ್ವತ ಅಲ್ಲ, ಯಾವತ್ತು ಬೇಕಾದರೂ ಈ ಸರ್ಕಾರ ಸಾಯ್ಬೋದು. ಆದರೆ ನಾನು ಪೊಲೀಸ್ ಇಲಾಖೆ ಅಂತ ಅಧಿಕಾರಿಗಳಿಗೆ ಹೇಳ್ತಿದ್ದೇನೆ, ಯಾರು ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ, ಯಾರು ಕಾನೂನನ್ನು ಕೈಗೆತ್ಕೊಳ್ತಾರೆ, ಯಾರು ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ, ಅವ್ರನ್ನ ಕಂಡಲ್ಲಿ ಗುಂಡಿ ಕೊಡಿಬೇಕು ಮತ್ತು ಕಾಲಿಗೆ ಗುಂಡಿ ಕೊಡದು ಅವರಿಗೆ ಭಯದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಇವತ್ತು ಗೋಮಾತೆಯಲ್ಲಿ ಆಗಿರುವಂಥ ಘಟನೆ ಇಡೀ ದೇಶ ಕಣಿಸುವಂಥದ್ದು. ನಾನಿವತ್ತು ವಿನಂತಿ ಮಾಡ್ತಿದ್ದೇನೆ ಹೋಮ್ ಮಿನಿಸ್ಟ್ರಿಗೆ, ನೀವು ಈ ವಿಷಯವನ್ನು ಬಹಳ ಗಂಭೀರವಾಗಿ ತಗೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ಸಿಲ್ಲ ಅಂತ ಹೇಳಿದ್ರೆ ನೀವು ಎಲ್ಲೇ ಹೋಗ್ಲಿ ತುಮಕೂರು ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ, ನಿಮ್ಮ ಕಾರ್ಗೆ ಅಡ್ಡಲಾಗಿ ನಿಂತ್ಕೊಳ್ತೇವೆ. ಯಾವುದೇ ಸಾರ್ವಜನಿಕ ಸಭೆಯನ್ನು ಮಾಡೋದಕ್ಕೆ ನಾವು ಬಿಡಲ್ಲ ಅಂತೇಳಿ ಎಚ್ಚರಿಕೆಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾವಿವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಾನು ಈ ಕೂಡಲೇ ಅವ್ರನ್ನ ಬಂಧಿಸಬೇಕು, ಅವ್ರನ್ನ ಹಿಡಿದು ಜೈಲಿಗೆ ಹಾಕಿಸಿ ಮುಂದೆ ಈ ರೀತಿಯ ಘಟನೆಗಳು ಆಗದಂಗೆ ಕರ್ನಾಟಕದಲ್ಲಿ ನೋಡ್ಕೋಬೇಕು ಅಂತೇಳಿ ಹೋಮ್ ಮಿನಿಸ್ಟ್ರಿಗೆ ನಾವು ತಾಕತ್ತು ಮಾಡ್ತಾ ಇದ್ದೇವೆ.
ಸರ್, ಯಾವ ಕಾರಣಕ್ಕಿಂತ ನೀಚ ಕೃತ್ಯ ಎಸಗಿದ್ದಾರೆ ಅನ್ಸುತ್ತೆ ಸರ್?
ಅಲ್ಲ, ಈಗ ಹಸು ಅಲ್ಲ, ಹಸುವನ್ನ ಕೊಂದೇ ತಿಂತೀವಿ ಅಂಥದ್ರಲ್ಲಿ ಕೆಚ್ಚಲು ಕೊಯ್ಯೋದು ಏನು ಮಹಾ ಅಂತ.
ನೀನು ನೋಡಪ್ಪ, ಇಂಥ ಒಂದು ಮೂಕ ಪ್ರಾಣಿಗೆ ಪಾಪ, ಅದು ಮೂಕ ಪ್ರಾಣಿ, ಅದು ನಮಗೆಲ್ಲ ಅಮೃತ ಕೊಡುವಂಥದ್ದು. ಇಡೀ ದೇಶದಲ್ಲಿ ಅದನ್ನು ಗೋಮಾತೆಯನ್ನು ಮುನ್ನೂರ ಮೂರು ಮೂವತ್ತ್ಮೂರು ಸಾವಿರ ದೇವತೆಗಳು ವಾಸ ಮಾಡೋದು ಅಂತೇಳಿ ನಾವು ಭಾವನಾತ್ಮಕವಾಗಿ ಅದನ್ನು ಪೂಜೆ ಮಾಡ್ತಾ ಇದ್ದೇವೆ. ನೀನು ಅದಕ್ಕೆ ನೀನು ಏನೇನೋ ಕ್ವಶನ್ ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಹೇಳೋಕ್ಕಾಗಲ್ಲ.
ಅಲ್ಲ, ಇದು ಯಾವ ಕಾರಣಕ್ಕೆ ಇಂಥ ನೀಚ ಕೃತ್ಯ ಎಸಗಿರಬಹುದು ಅನ್ಸುತ್ತೆ?
ಇದು ಅಲ್ಲ, ಇದು ಕಾಂಗ್ರೆಸ್ ಅವರು ತುಷ್ಟೀಕರಣ ಏನು ಬೇಕಾದ್ರೂ ಮಾಡಿ ಹಿಂದೂಗಳನ್ನು ಮತ್ತು ಅವಮಾನ ಮಾಡಿಸುವಂಥ ಕೆಲಸವನ್ನು, ಭಾವನೆಗಳಿಗೆ ಧಕ್ಕೆ ತಂದು ಭಾವನೆಗಳಿಗೆ ಒಡೆಯುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.
ಅಂದ್ರೆ ಭಾವನೆಗೆ.
ಇದು ಬಹಳ ದಿನ ನಡೆಯಲ್ಲ ಸಿದ್ದರಾಮಯ್ಯನವ್ರಿಗೆ. ಅವ್ರು ಯಾವತ್ತು ರಾಜೀನಾಮೆ ಕೊಡ್ತಾರೋ ಅವ್ರ ಚೇರೆ ಅಲುಗಾಡ್ತಾ ಇದೆ. ಅದರಿಂದ ಸಿದ್ದರಾಮಯ್ಯನವರು, ನಾನಿವತ್ತು ಹೇಳ್ತಾ ಇದ್ದೇನೆ ಮುಖ್ಯಮಂತ್ರಿಗಳಿಗೆ, ಈ ರೀತಿಯ ತುಷ್ಟೀಕರಣ ರಾಜಕಾರಣವನ್ನು ಬಿಟ್ಟು ಯಾರು ಅಮಾಯಕ ಹಸುಗಳನ್ನು, ಮೂಕ ಪ್ರಾಣಿಗಳನ್ನು ಬಾರ್ಬರವಾಗಿ ಕೊಚ್ಚಲು ಕು ಕೆಚ್ಚಲು ಕುಯ್ಯುವಂಥದ್ದು, ಕಾಲಿಗೆ ಮಚ್ಚಿನಿಂದ ಹೊಡೆಯುವಂಥದ್ದು, ಹೀಯ ಕೃತ್ಯವನ್ನು ಮಾಡುವಂಥವ್ರಿಗೆ ಗುಂಡಿ ಕೊಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಈಗ ಜಮೀರ್ ಅಹಮದ್ ಅವರು ಎರಡು ಹಸುವನ್ನ ಆ ಫ್ಯಾಮಿಲಿ ಕೊಟ್ಟಿದ್ದಾರೆ.
ಅವನಿಗೆ ಬಿಡ್ರಿ, ಆತ ಏನೋ ಮಾಡಬಾರ್ದು ಮಾಡಿಬಿಟ್ಟು ಅದೇನೋ ಹೇಳ್ತಾರಲ್ಲ, ಹಸು ಕೊಟ್ಬಿಟ್ರೆ ಏನೋ ಅದಕ್ಕೇನು ಪುಣ್ಯ ಬಂದ್ಬಿಡುತ್ತಾ, ಪಾಪ ಹೊಟ್ಟೋಗುತ್ತಾ.
ಅಲ್ಲ, ಇವತ್ತು ಇವತ್ತು ಕೊಟ್ಟಿದ್ದಾರೆ.
ಇದಕ್ಕೆಲ್ಲ ಕಾರಣ ಜಮೀರ್ ಅಹಮದ್ ಖಾನೆ.